ಬನ್ನಿ ಬನ್ನಿ, ನುಗ್ಗೆಕಾಯಿ ಚೆನ್ನಾಗಿ ಬೆಳೆದಿದೆ ನೋಡಿ ನಮ್ಮ ಇದ್ರ ತೋಟದಲ್ಲಿ.
ಯಾರ್ಯಾರಿಗೆ ಬೇಕು ಪ್ಲೀಸ್ ಎಲ್ಲರೂ ಬನ್ನಿ.
ಯಾರು ಬಂದು ತಗೊಂಡೋಗಿ.
ಯಾರ್ಯಾರು ಕೋಲಾರದ ಹತ್ರ, ಮುಳಬಾಗದ ಹತ್ರ ಇದ್ದೀರಾ, ಅವ್ರಿಗೆ ಬೇಕಾಗಿದ್ದವರು ಪ್ಲೀಸ್ ನಮ್ ತೋಟಕ್ಕೆ ಬಂದು ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ ನಾನು ನಮ್ ಹೊಲನ ನಿಮಗೆ ತೋರಿಸ್ತೀನಿ. ಯಾಕೆ ಅಂತ ಅಂದ್ರೆ ನಾವು ಕೂಡ ನುಗ್ಗೆಕಾಯಿ ಬೆಳೆನ ನಿಮಗೆ ಫಸ್ಟ್ ಎಲ್ಲ ತೋರಿಸಿದ್ವು, ವಿಡಿಯೋಗಳೆಲ್ಲ ಹಾಕ್ತಿದ್ವು, ಬಟ್ ನಿಮಗೆ ಅದು ಗೊತ್ತಾಗ್ತಿರ್ಲಿಲ್ಲ ಅಷ್ಟೇ.
ನೋಡಿ, ನಾನು ನಿಮ್ಗೆ ನಮ್ಮ ನುಗ್ಗೆಕಾಯಿನ ತೋರ್ಸಕ್ ಹೋಗ್ತಿದ್ದೀನಿ. ಅಂದ್ರೆ ಎಷ್ಟು ಚೆನ್ನಾಗಿ ಒಂದು ರಂಬೆಲಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ನಿಜವಾಗ್ಲೂ ನುಗ್ಗೆಕಾಯಿನ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇನ್ನು ಇದು ಎಳೆ ನುಗ್ಗೆಕಾಯಿ ಇಲ್ಲಿ ಕಾಣಿಸ್ತಿರೋದು. ನುಗ್ಗೆಕಾಯಿ ನಿಜವಾಗ್ಲೂ ಒಂದ್ ಸೇರ್ ಬೆಣ್ಣೆ ತಿಂದಂಗಂತೆ ಒಂದ್ಸಲ ನುಗ್ಗೆಕಾಯಿ ಸಾಂಬಾರಲ್ಲಿ ಊಟ ಮಾಡಿದ್ರೆ. ಇದ್ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಎಲ್ಲರೂ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ ನುಗ್ಗೆಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಯಾರ್ಯಾರು ವೆಜಿಟೇರಿಯನ್ ವೆಜಿಟೇರಿಯನ್ ಅಂತ ಅಂತಾರೆ, ವೆಜಿಟೇರಿಯನ್ಗೆ ನಿಜವಾಗ್ಲೂ ಇದೆ ಮಟನ್ ಸಾಂಬಾರ್ಗಿಂತ ಹೆಲ್ದಿ ಆಗಿರುತ್ತೆ. ಸೊ ಅದರಿಂದ ಅವರು ನುಗ್ಗೆಕಾಯಿನ ಯಾವುದೇ ಅಡುಗೆಗಳಲ್ಲಾದ್ರೂ ಹಾಕಿ ಮಾಡ್ತಾರೆ ಲಿಂಗಾಯತರು. ಅದನ್ನ ನೀವು ಅಬ್ಸರ್ವ್ ಮಾಡಿರ್ಬೋದು. ಇಲ್ಲಿ ನೋಡಿ ಕಾಣಿಸ್ತಿದೆ ನನ್ನ.
ಇವಾಗ ನೋಡಿ, ನಮ್ಮ ಅಣ್ಣ ಕೂಡ ತೋರಿಸ್ತಾರೆ ನಾವು ಮನೆಗೋಸ್ಕರ ಎಷ್ಟು ಕಿತ್ಕೊಂಡಿದೀವಿ ಅಂತ.
ಬನ್ನಿ ನೋಡಿ, ನುಗ್ಗೆಕಾಯಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನಮ್ಮ ತೋಟದಲ್ಲಿ. ಬಂದು ಇಲ್ಲಿ ಕೋಲಾರ ಮುಳಬಾಗಿಲು ಕಡೆ ಇರೋರು ಬಂದು ಇಲ್ಲಿ ಬಂದು ಮಾರಾಟ ಮಾಡ್ತಾ ಇದ್ವಿ. ತಗೊಂಡೋಗಿ, ಡೈರೆಕ್ಟ್ ಆಗಿ ಬಂದು ನಮ್ಮ ತೋಟದಲ್ಲೇ ಬಂದು ತಗೊಂಡೋಗಿ, ಕಮ್ಮಿ ಕೊಡ್ತೀವಿ.
ಫ್ರೆಶ್ ಆಗಿರೋದು. ಪ್ಲೀಸ್ ಎಲ್ಲರೂ ಬನ್ನಿ. ಯಾರಾದ್ರೂ ಮಾರ್ಬೇಕು ಅಂತ ಅನ್ಕೊಂಡಿದೀರಾ ಅವರೆಲ್ಲ ಬನ್ನಿ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಿದ್ಯಾ ಎಷ್ಟು ಚೆನ್ನಾಗಿ ಒಂದು ಇದು ಒಂದು ಬೆಟ್ಟೆ, ಇದು ಒಂದು ಕಾಂಡ, ಇದ್ರಲ್ಲಿ ಎಷ್ಟು ಬಿಟ್ಟಿದೆ ಅಂತ ನಿಮಗೆ ತೋರಿಸ್ತಿದೀನಿ ನೋಡಿ. ಎಲ್ಲ ತೋರಿಸ್ತಿದೀನಿ ಎಷ್ಟು ಚೆನ್ನಾಗಿ ನುಗ್ಗೆಕಾಯಿ ಒಂದು ಗಿಡದಲ್ಲಿ ಬಿಟ್ಟಿದೆ ಅಂತ. ಇಲ್ಲಿ ಕಾಣಿಸ್ತಿದ್ಯಾ ನಿಮ್ಗೆ? ರೈಟ್ ಇಲ್ಲ ಅಂತ ಹೇಳ್ತಿದ್ದಾರೆ, ಬಟ್ ರೈಟ್ ಇದೆಯಾ ಇಲ್ವಾ ಅಂತ ಅಷ್ಟು ಗೊತ್ತಿಲ್ಲ. ಸೊ ಅದರಿಂದ ನೀವು ಯಾರಾದ್ರೂ ಕೋಲಾರ ಮುಳಬಾಗಿಲು ಮಾರ್ಕೆಟ್ ಅವರಿದ್ರೆ ನಮಗೆ ರೈಟ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ನೋಡಿ, ಇವ್ರು ಕಾಣಿಸ್ತಿದಾರಲ್ಲ, ಇವರ ಮತ್ತೆ ಈ ಜಾಗದ ಓನರ್, ನಮ್ಗಿಂತ ಮುಂಚೆ ಅವರು ಓನರ್. ಇಲ್ಲಿ ನೋಡಿ, ನಮ್ಮ ಅತ್ತೆ ಹಿಡ್ದಿದ್ದಾರೆ. ಇದು ನಾವೆಲ್ಲ ಮನೆ ಕಿತ್ಕೊಂಡಿರೋದು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಪ್ಲೀಸ್ ಬನ್ನಿ. ಲೊಕೇಶನ್ ಎಲ್ಲಿ ಅಂತ ಅಂದ್ರೆ
ಪಂಚಾಯತಿ, ಮುಲ್ಬಾಲ್ ತಾಲೂಕು, ಕೋಲಾರ ಜಿಲ್ಲೆ, ಚಿಕ್ಕಭಟ್ರಲ್ಲಿ ಹತ್ರ, ಜೋಗ್ ಗುಡ್ಸಲು ಹತ್ರ.
ఈడికొస్తే ఎవరికైనా కావాలంటే మునక్కాయలు రైతులు మాతో రావచ్చు. ఎట్లు పండిండము అని చూడొచ్చు.
రైతు బాగా రేటు వస్తుందా? మా జమీన్లో ఉర్లగడ్డ పంట చేస్తే బాగా రేటు వస్తుందా? ఇంకేం చెప్పాలా?
టమాటా, ఉర్లగడ్డ అంతా పంటలు చేసినాము. ఇప్పుడు మునక్కాయలు నాటినాము. దానికి రేట్ ఎట్లా, ಯಾವ పంట ఉందో ఆ పంట.
మా వడ్డీపల్లిలో ఇప్పుడు మునక్కాయలు నాటిండము. నెక్స్ట్ యా తరకారీ నాటితే రేటు వస్తుందో చెప్పండా.
ನಮ್ಮ ಅತ್ತೆ ಏನಕ್ಕೆ ಆತರ ಕೇಳ್ತಿದ್ದಾರೆ ಅಂತ ಅಂದ್ರೆ, ನಾವು ಮಾಡೋದು ಹನಿ ನೀರಾವರಿ. ಅದರಿಂದ ಸೊ ಹನಿ ನೀರಾವರಿಲಿ ಯಾವ್ಯಾವ ಬೆಳೆ ಚೆನ್ನಾಗ್ ಬರುತ್ತೆ ಅಂತ ಹೇಳಿ. ನಮ್ ಕಡೆ ಬೇಸಿಗೆ ಜಾಸ್ತಿ ಹೊಡೆಯೋದ್ರಿಂದ ಬಿಸಿಲು, ಅದರಿಂದ ನಮ್ ಕಡೆ ಬೆಳೆಗಳು ಚೆನ್ನಾಗ್ ಬರಲ್ಲ. ಸೊ ಅದಕ್ಕೆ ಅವ್ರು ಕೇಳ್ತಿದ್ದಾರೆ ಯಾವ ತರ ಬೆಳೆ ಹಾಕಿದ್ರೆ ಚೆನ್ನಾಗ್ ಬರುತ್ತೆ ಅಂತ. ಪ್ಲೀಸ್ ನಮ್ಮ ವಿಡಿಯೋಗಳನ್ನ ಯಾರಾದ್ರೂ ರೈತರು ನೋಡ್ತಾ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಾವು ನೆಕ್ಸ್ಟ್ ಯಾವ ಬೆಳೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ఇప్పుడు ఉర్లగడ్డలు డౌన్ అయిపోయింది మార్కెట్. ఈ మునక్కాయ కన్నా రేట్ వస్తుందేమో చెప్పండి రైతులకి. రైతులు ఇప్పుడు చాలా బాధపడుతున్నారు. చాలా.
Okay, bye. Okay, bye.
ಇಲ್ಲಿ ನೋಡಿ, ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಇದೇ ಜಾಗ. ಇದಕ್ಕೆ ನಮ್ಮ ಅತ್ತೆ ಹೇಳಿದ್ದು ಯಾವ್ದಾದ್ರು ಬೆಳೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದಿದೆ. ನಮ್ದು ಹನಿ ನೀರಾವರಿ ಇರೋದ್ರಿಂದ ಪ್ಲೀಸ್ ಯಾವ್ದಾದ್ರು ಬೆಳೆ, ಯಾವ ಬೆಳೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಪ್ಲೀಸ್ ಎಲ್ಲರೂ ನಮ್ಗೆ ಹೇಳಿ ಕಮೆಂಟ್.
ಯಾರ್ಯಾರಿಗೂ ನುಗ್ಗೆಕಾಯಿ ಬೇಕೋ ನಮ್ ತೋಟಕ್ಕೆ ಬಂದು ತಗೊಂಡೋಗಿ.
ನೋಡಿ ಫ್ರೆಂಡ್ಸ್, ನಿಮಗೆ ಕಾಣಿಸ್ತಿದ್ಯಾ? ಇನ್ನು ಎಳೆ ಎಳೆದು ಎಷ್ಟು ಚೆನ್ನಾಗಿದೆ ಅಂತ ಇವಾಗ ಬಿಡ್ತಾ ಇರೋದು ಇದು. ಇದು ಸ್ವಲ್ಪ ಬಲ್ತಿರೋದು ನೋಡಿ. ಇಲ್ಲಿ ಕೋಲಾರದ ಅಕ್ಕಪಕ್ಕ ಯಾರ್ಯಾರಿದ್ದೀರಾ, ಅವ್ರಿಗೆ ಯಾರಿಗಾದ್ರೂ ಬೇಕು ನುಗ್ಗೆಕಾಯಿ ಅಂತ ಅಂದ್ರೆ ಮಾರಕ್ಕೆ ನೀವು ನಮ್ಮ ಹೊಲದ ಹತ್ರ ಬಂದು ಆರಾಮಾಗಿ ಕೇಳಿ ನಮ್ ಕೊಟ್ಕೊಂಡು ಹೋಗ್ಬೋದು.
City again, bitch.
ನಾವಿವಾಗ ಇಲ್ಲಿ ಒಣಗ್ತಿದೆಯಲ್ಲ, ಇದಕ್ಕೆ ಇವಾಗ ನಾವು ಸೌತೆಕಾಯಿನ ಹಾಕಿದೀವಿ. ಸೌತೆಕಾಯಿ ಗಿಡನ ಇದು ಕಾಣಿಸ್ತಿದೆ ನಿಮ್ಗೆ. ಇವಾಗ ಇದು ಇಲ್ಲಿಂದನೇ ಮತ್ತೆ ಈ ಬಳ್ಳಿಗಳೆಲ್ಲ ಇದು ಕಬ್ಬು ಬಿಟ್ಟು ಚೆನ್ನಾಗಿ ಇವಾಗ ಅದಕ್ಕೆ ಸೌತೆಕಾಯಿ ಬಿಡುತ್ತೆ. ಯಾಕೆ ವೇಸ್ಟ್ ಮಾಡ್ಬೇಕು ಅಂತ ಅಷ್ಟೇ.
ಅದಾದ್ಮೇಲೆ ಸ್ವಲ್ಪ ಹೊಲಕ್ಕೆ ಸೌತೆಕಾಯಿ ಬೀಜ ಹಾಕೋದಿತ್ತು, ಅದನ್ನು ಹಾಕಿದ್ವು. ಅದಾದ್ಮೇಲೆ ಕಾಕರಕಾಯಿ, ಇದು ಬೇರೆ ತರ ಹಾಗಲಕಾಯಿ, ಚಿಕ್ಕ ಹಾಗಲಕಾಯಿ, ಅದನ್ನು ಕೂಡ ಹಂಗೆ ಹಾಕಿದ್ವು. ನಾನು ನಮ್ಮ ಮಾವ ಇಬ್ರು ಸೇರಿ ಹಾಕೊಂಡು ಬರ್ತಾ ಇದ್ವು. ನಮ್ಮ ಅತ್ತೆ ಹತ್ರ ಮತ್ತೆ ಪಕ್ಕದ ಹೊಲಕ್ಕೆ ಹಾಕಿದ್ರು. ಇದಾಗಿ ಮುಗಿದ್ಮೇಲೆ ನಾವು ಕೂಡ ಎಲ್ಲ ಮುಗೀತು ಅಂತ ನಮಗೂ ಎಷ್ಟು ಬೇಕೋ ಅಷ್ಟೆಲ್ಲ ನುಗ್ಗೆಕಾಯಿ ಎಲ್ಲ ತಗೊಂಡು ನಾವು ಕೂಡ ಹೋಗ್ತಾ ಇದ್ವು. ಇದು ನಾವಿವಾಗ ಯುಗಾದಿಗೆ ಹೋಗಿ ಮಾಡಿದ ಕೆಲಸಗಳು. ನೋಡಿ, ನಮ್ಮ ಮಾವ ಕೂಡ ಹಾಕ್ತಿದ್ದಾರೆ ಆಲ್ರೆಡಿ. ನಮ್ಮ ಮಾವ ಅವರೆಲ್ಲ ಫಸ್ಟ್ ನೆನ್ನೆನೆ ಹಾಕಿದ್ರು ನಾವು ಹೋಗೋಕ್ಕಿಂತ ಮುಂಚೆನೆ. ಇನ್ನೊಂದು 5 ಲೈನ್ ಇತ್ತು ಅಷ್ಟೇ, ಅದನ್ನು ಕೂಡ ನಾವು ಹಾಕಿಟ್ಕೊಂಡಿದ್ವು. ಆಮೇಲೆ ನಮ್ದು ಸೋಲು ಒಂದೊಂದು ಸೋಲು ಫುಲ್ ಬಿದ್ದೋಗಿತ್ತು. ಆ ಸೋಲ್ನ ಕೂಡ ರೆಡಿ ಮಾಡಿದ್ವು ಎಲ್ಲರೂ ಸೇರ್ಕೊಂಡು. ನಾವು ಫ್ಯಾಮಿಲಿಯವರೆಲ್ಲ ಇಷ್ಟೇ, ಇದೇ ತರ ಎಲ್ಲರೂ ಒಟ್ಟಿಗೆ ಇರ್ತೀವಿ ಯಾವಾಗಲೂ, ಅದರಿಂದ ಅಷ್ಟೇ.
City again, bitch.
ಹೇಳುತ್ತೆ.
9448226638.
ಈ ನಂಬರ್ಗೆ ಫೋನ್ ಮಾಡಿ ಯಾರಿಗಾದ್ರೂ ನುಗ್ಗೆಕಾಯಿ ಬೇಕಿದ್ರೆ ನಮ್ಮ ಮಾವ ರಿಸೀವ್ ಮಾಡ್ತಾರೆ. ತೆಲುಗಲ್ಲಿ ಮಾತಾಡಿ, ಇದು ಒಂದು ರಿಕ್ವೆಸ್ಟ್, ಅವ್ರಿಗೆ ಕನ್ನಡ ಬರಲ್ಲ.